ಯಲಹಂಕದ ಕಟ್ಟಿಗೇನಹಳ್ಳಿ ಬಳಿ ಇರುವ ರೇವಾ ವಿಶ್ವವಿದ್ಯಾಲಯದಲ್ಲಿ ಹತ್ತನೇ ವಾರ್ಷಿಕ ಪದವಿ ಪ್ರದಾನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ಸಮಾರಂಭದಲ್ಲಿ ವಿವಿಧ ಪದವಿಗಳ ಒಟ್ಟು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಮಂದಿಗೆ ಪದವಿ ನೀಡಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ನೀಡಿ ಗೌರವಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳಾದ ಶಿವರಾಜ್ ವಿ ಪಾಟೀಲ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಸ್ಫೂರ್ತಿಯ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು reva university ಕುಲಪತಿ ಡಾಕ್ಟರ್ ಪಿ ಶ್ಯಾಮರಾಜು ಮಾತನಾಡಿ, ವಿದ್ಯಾರ್ಥಿಗಳು ವಿಶ್ವಾಸದಿಂದ ಕೂಡಿದ ನಾಯಕರಾಗಿ ಹೊರಹೊಮ್ಮಿದಾಗ ನೋಡುವುದಕ್ಕೆ ಹೆಮ್ಮೆ ಆಗ್ತದೆ. ರೇವಾದಲ್ಲಿ ಶಿಕ್ಷಣ ಎಂದರೆ ಪದವಿ ಪಡೆಯುವುದು ಮಾತ್ರ ಅಲ್ಲ, ಬದುಕಿಗಾಗಿ ಪಾಠ ಕಲಿಯುವುದು ಆಗಿದೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ರೇವಾ ವಿಶ್ವವಿದ್ಯಾಲಯದ ಬೋಧಕ ಸಿಬ್ಬಂದಿ ಮತ್ತು ಬೋಧಕೇತರ ಸಿಬ್ಬಂದಿ, ಗಣ್ಯರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ರು.
ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಮಕ್ಕಳು ಇವತ್ತು ಇಲ್ಲಿಂದ ಗ್ರ್ಯಾಜುಯೇಟ್ಸ್ ಆಗಿದ್ದಾರೆ. ಎಪ್ಪತ್ತೇಳು ಜನ ಪಿ ಹೆಚ್ ಡಿ ಪದವೀಧರರಾಗಿದ್ದಾರೆ. ಎಪ್ಪತ್ತ್ಮೂರು ಜನ ಗೋಲ್ಡ್ ಮೆಡಲಿಸ್ಟ್ ತಗೊಂಡಿದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಿದೆ, ಹೆಮ್ಮೆನೂ ಆಗ್ತಾ ಇದೆ. ಯಾಕಂದರೆ ಪ್ರತಿ ವರ್ಷ ಕೂಡ ಗೋಲ್ಡ್ ಮೆಡಲಿಸ್ಟ್ ಮೆಡಲಿಸ್ಟ್ ಇರ್ಬೋದು, ಪಿ ಹೆಚ್ ಡಿ ಹೋಲ್ಡರ್ಸ್ ಜಾಸ್ತಿ ಆಗ್ತಾನೆ ಇದ್ದಾರೆ. ನಮ್ಮ ಮಕ್ಕಳು ಎಲ್ಲೋದ್ರೂ ಚೆನ್ನಾಗಿದ್ದಾರೆ. ಆಮೇಲೆ ನಾನು ಎಲ್ಲೋದ್ರೂ ಕೂಡ ಅವ್ರ ಎಲ್ಲಿ ಯಾವುದೇ ಏರ್ಪೋರ್ಟಲ್ಲಿ ಸಿಕ್ಕಿದ್ರೆ ಪ್ರಪಂಚದಲ್ಲಿ ನಮ್ಮ ಮಕ್ಕಳು ಸಿಗ್ತಾರೆ ನನಗೆ, ಇಲ್ಲಿಂದ ಪಾಸ್ ಔಟ್ ಆಗಿರೋರು. ಅವರು ಅವ್ರ ಅವ್ರ ಕಡೆಯಿಂದ ಸರ್ ಇಲ್ಲಿ ಓದಿದ್ವಿ ರೇವಾ ಯೂನಿವರ್ಸಿಟಿಯಲ್ಲಿ, ನಿಮ್ಮ ನೀವು ಒಂದು ಎರಡು ಸಲ ನಮ್ಮನ್ನು ಬೈದಿರ್ಬೋದು, ಈಗ ನಾವು ಸೆಟ್ಲ್ ಆಗಿದ್ವಿ, ತುಂಬ ಚೆನ್ನಾಗಿದ್ವಿ ಅಂತ ಹೇಳ್ತಾರೆ. ಅದು ತುಂಬ ಖುಷಿ ಕೊಡುತ್ತೆ ನನಗೆ. ಯಾವ
reva university ಒಳ್ಳೆಯದಾಗಲಿ, ಇನ್ನೂ ಅದು ಬೆಳೀಲಿ. ಡಾಕ್ಟರ್ ಶ್ಯಾಮರಾಜ್ ಅವರು highly dedicated and with vision and values. ಆ ದೃಷ್ಟಿಯಿಂದ ಇಂಥವ್ರು ಸಮಾಜಕ್ಕೆ ಬೇಕು. ಅವ್ರು ನೂರು ಕಾಲ ಬದುಕಲಿ, ಇನ್ನೂ ಒಳ್ಳೆ ಕೆಲಸ ಮಾಡಲಿ. ಯೂನಿವರ್ಸಿಟಿ ಒಳ್ಳೆಯದಾಗಲಿ. ಮಕ್ಕಳು ನಮ್ಮ ದೇಶದ ದೊಡ್ಡ ಸಂಪತ್ತು, ಯುವಕರು ನಮ್ಮ ದೇಶದ ದೊಡ್ಡ ದೊಡ್ಡ ಶಕ್ತಿ. ಆಮೇಲೆ ವಯಸ್ಸಾದವರು, ಸೀನಿಯರ್ ಸಿಟಿಸನ್ಸು ಅವ್ರ ದೊಡ್ಡ ಅನುಭವ. ಮಕ್ಕಳ ಸಂಪತ್ತು, ಯುವಕರ ಶಕ್ತಿ, ಸೀನಿಯರ್ಸು ನಮ್ಮ ದೇಶದ ಒಂದು ಅಭಿ- ಅನುಭವ, ಇವು ಮೂರು ಸೇರಿದ್ರೆ.